ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಕರ್ನಾಟಕದ ರಾಜಕೀಯದಲ್ಲಿ ಏನೋ ಒಂದು ಹೊಸ ಬದಲಾವಣೆ ಆಗ್ಬಿಡುತ್ತೆ, DK SHIVAKUMAR CM ಆಗ್ಬಿಡ್ತಾರೆ ಅಥವಾ CM ಸಿದ್ದರಾಮಯ್ಯನವರು ಇಲ್ಲ ನಾನೇ ಮುಂದುವರಿತೀನಿ ಅಂತ ಹೇಳ್ತಾರೆ. ಈ ಏನೋ ಒಂದು ವ್ಯತ್ಯಾಸಗಳನ್ನು ಸಹಜವಾಗಿ ಎಲ್ಲ ಮಾಧ್ಯಮಗಳು ಪ್ರತಿಯೊಬ್ಬರು ಕೂಡ ಇದನ್ನು ಬಹಳ ಕಾತುರತೆಯಿಂದ ನೋಡ್ತಾ ಇದ್ವಿ. ಆದರೆ ಇವತ್ತು 10:30ಗೆ ಏನು CM ನಿವಾಸ ಕಾವೇರಿನಲ್ಲಿ ಏನು ಬ್ರೇಕ್ಫಾಸ್ಟ್ಗೆ ಸೇರಿದ್ದಂತಹ DK Shivakumar deputy CM and CM ಸಿದ್ದರಾಮಯ್ಯನವರು ಪರಸ್ಪರ ಚರ್ಚೆಯನ್ನು ಮಾಡಿಕೊಂಡು ಮಾತಾಡಿಕೊಂಡು ತಾವು ಬ್ರೇಕ್ಫಾಸ್ಟನ್ನು ಮಾಡ್ಕೊಂಡು ಬಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಇಲ್ಲ, ನಾವೇನೇ ಆದರೂ ಕೂಡ ನಾವು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ, ನಾವು ನಮ್ಮ ವಿಶ್ವಾಸ ಪ್ರೀತಿಯನ್ನು ಪರಸ್ಪರವಾಗಿ, ಹಾಗೇನೇ ಹೈಕಮಾಂಡ್ ಅವರು ಏನು ನಮಗೆ ನಿರ್ದೇಶನ ಕೊಡ್ತಾರೆ ಅದನ್ನು ಇಬ್ಬರೂ ಪಾಲಿಸ್ತೀವಿ ಅಂತೇಳಿ ಇಬ್ಬರೂ ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ರು. ಅದಾದ ನಂತರ ಈಗ ಏನು ಚಳಿಗಾಲದ ವಿಧಾನಸಭಾ ಅಧಿವೇಶನ ಏನು ನಡೆಯುತ್ತೆ ಬೆಳಗಾವಿಯಲ್ಲಿ, ಅಲ್ಲಿ ವಿಪಕ್ಷಗಳನ್ನು ಯಾವ ರೀತಿ ಎದುರಿಸಬೇಕು ಇವೆಲ್ಲವನ್ನು ಕುರಿತು ಚರ್ಚೆ ಮಾಡ್ತೀವಿ ಅಂತೇಳಿ ಒಂದು ಹೊಸ ಬೆಳವಣಿಗೆ ಬೆಳೀತು. ಅಂದರೆ ಏನು CM ಕುರ್ಚಿ ಕದನ ಏನು ನಡೀತಾ ಇತ್ತು, ಇದು ಬೇರೆ ರೀತಿಯ ಒಂದು ತೀರ್ವನ್ನು ಪಡ್ಕೊಳ್ತು. DK SHIVAKUMar ಅವರು ಇವತ್ತು ದೆಹಲಿಗೆ ಹೋಗಬೇಕಾಗಿತ್ತು, ಸಿದ್ದರಾಮಯ್ಯನವರು ಕೂಡ ದೆಹಲಿಗೆ ಹೋಗಿ ಆ ಒಂದು ಹೈಕಮಾಂಡ್ ಎದುರು ಕೂತ್ಕೊಂಡು ಈ ಒಂದು ಚರ್ಚೆ ಮಾಡಿ ಏನಾದರೂ ಒಂದಲ್ಲಿ ಬೆಳವಣಿಗೆ ಆಗುತ್ತೆ ಅಂತ ನಾವೆಲ್ಲ ಭಾವಿಸಿದ್ವಿ. ಆದರೆ ಇವೆಲ್ಲವನ್ನು ಕೂಡ ಡಿಸೆಂಬರ್ 20ರವರೆಗೂ ಮುಂದೂಡಲಾಗಿದೆ ಅನ್ನೋಂಗಾಗಿದೆ. ಯಾಕೆಂದರೆ ಅಧಿವೇಶನ 19ಕ್ಕೆ ಮುಗಿಯುತ್ತೆ. ಅದಾದ ನಂತರ ಈ ಒಂದು ಏನು ರಾಜಕೀಯ ವಿದ್ಯಮಾನಗಳಿದೆ ಅವೆಲ್ಲ ಮುಂದೂಡಲ್ಪಟ್ಟಿವೆ. ಹಾಗೇನೆ ಇವತ್ತೇನು CONGRESS ಸರ್ಕಾರದ ಈ ಒಂದು ಏನು ಕಚ್ಚಾಟ, ಗದ್ದುಗೆ ಹೋರಾಟ, ಒಂದು ಏನು ಒಂದು ಪವರ್ ಶೇರ್ ವಿಷಯ, ಇವೆಲ್ಲವೂ ಕೂಡ ಜನತೆಯನ್ನು, ಕರ್ನಾಟಕದ ಜನತೆಯನ್ನು ಏನು ಮಾಡಿವೆ ಅಂತ ಹೇಳಿದ್ರೆ ನಿಜಕ್ಕೂ ಇದು CONGRESS ಪಾಲಿಗೆ ಶಾಕಿಂಗ್ ನ್ಯೂಸ್. ಹೌದು, ಇವತ್ತು ಕರ್ನಾಟಕದ ಜನತೆ ಕಳೆದ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಹುಮತವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿದರು. ನಿರೀಕ್ಷೆ ಮಾಡಿದರು ಒಂದು ಉತ್ತಮವಾದಂಥ ಆಡಳಿತವನ್ನು ಕೊಡುತ್ತೆ ಅಂತ. 2024 ಜನವರಿಯಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿದರು ಸಿ ವೋಟರ್ಸ್, ಅದರಲ್ಲಿ ನಿಜಕ್ಕೂ ಒಂದು ಉತ್ತಮವಾದಂಥ ಫಲಿತಾಂಶ ಬಂದಿತ್ತು. ಆದರೆ ಇವತ್ತಿಗೆ ಏನು 2025 ನವೆಂಬರ್ ಈ ಕೊನೆಯ ವಾರದ ಸಿ ವೋಟರ್ ಸಮೀಕ್ಷೆಯಲ್ಲಿ ನಿಜವಾಗೂ ಕಾಂಗ್ರೆಸ್ಗೆ ಶಾಕಿಂಗ್ ಕೊಟ್ಟಿದ್ದಾರೆ. ಬಹಳ ಬಹಳ ಕುಸಿದಿದೆ, ಜನಪ್ರಿಯತೆ ಕುಸಿದಿದೆ, ಆಡಳಿತದ ಬಗ್ಗೆ ಬಹಳ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಕರ್ನಾಟಕದ ಜನತೆ ಅಂತ. ಇದು ನಾವೇ ಹೇಳ್ತಾ ಇರೋದಲ್ಲ, ಇದು ಸಿ ವೋಟರ್ ಸಮೀಕ್ಷೆಯಲ್ಲಿ ಈಗ ತಿಳಿದು ಬರ್ತಾ ಇರೋದು. ಇಡೀ ದೇಶದಲ್ಲಿ ಈಗಾಗಲೇ CONGRESS ಅನೇಕ ರಾಜ್ಯಗಳನ್ನು ಕಳ್ಕೊಂಡಿದೆ. ಉಳಿದಿರೋದು ಒಂದು ಮೂರು, ಒಂದು ತೆಲಂಗಾಣ, ಇನ್ನು ಹಿಮಾಚಲ್ ಪ್ರದೇಶ, ಮತ್ತೊಂದು ಕರ್ನಾಟಕ. ಎಲ್ಲೋ ಕರ್ನಾಟಕದ ಗ್ಯಾರಂಟಿಗಳ ಒಂದು ಅಲೆ ಇಡೀ ದೇಶದಲ್ಲೇ ಒಂದು ಸಂಚಲನೆಯನ್ನು ಮಾಡ್ತು. ಹಾಗೆ ನೋಡಿದ್ರೆ ಎಲ್ಲರೂ ಕೂಡ ಆ ಗ್ಯಾರಂಟಿಗಳನ್ನ ಮುಂದೆ ಇಟ್ಕೊಂಡೇ ಬಹಳಷ್ಟು ಗೆದ್ದರು. ಅಂದರೆ ಕರ್ನಾಟಕದ ವಿಧಾನಸಭಾ ಏನು ಫಲಿತಾಂಶ ಬಂದ ನಂತರ ಮಹಾರಾಷ್ಟ್ರದಲ್ಲಿ ಇದೇ ರೀತಿ ಗ್ಯಾರಂಟಿಗಳನ್ನ ಇಟ್ಕೊಂಡು ಗೆದ್ದರು. ಹಾಗೆಯೇ ಬಿಹಾರದಲ್ಲಿ ಅಲ್ಲೂ ಕೂಡ ಗ್ಯಾರಂಟಿ ವರ್ಕೌಟ್ ಆಯಿತು. ಆ ಗ್ಯಾರಂಟಿನಲ್ಲಿ ಯಾರು ವರ್ಕೌಟ್ ಮಾಡಿಕೊಂಡ್ರು ಅಂದರು, ಬಟ್ ಗೆದ್ದವರು. ಹೌದು, ಭಾರತೀಯ ಜನತಾ ಪಕ್ಷ ಏನು ಗ್ಯಾರಂಟಿಯಿಂದ ಹೊರತಾಗಿಲ್ಲ, ಎಲ್ಲರೂ ಕೂಡ ಇವತ್ತು ಗ್ಯಾರಂಟಿ ಕಡೆ ಕೈ ಚಾಚ್ತಾ ಇದ್ದಾರೆ, ಗ್ಯಾರಂಟಿ ಮೂಲಕ ಜನರನ್ನ ಮನಸ್ಸನ್ನು ಗೆಲ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಇವತ್ತು CONGRESS ವಿರುದ್ಧ ಜನ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ತುಂಬ ಬೇಸರ ಆಗುತ್ತೆ, ಯಾಕೆಂದರೆ ಬಹಳ ನಿರೀಕ್ಷೆ ಮಾಡಿದ್ದಂಥದ್ದು ಸಿದ್ದರಾಮಯ್ಯನವರು ಅಹಿಂದ ವರ್ಗದ ಮತ್ತು ಒಂದು ಅನೇಕ ಬಜೆಟ್ಗಳನ್ನು ಮಂಡಿಸಿರೋರು, ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ ಅಂತ. ಇವತ್ತು ಬಹಳ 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 ಸಮಸ್ಯೆಗಳನ್ನು ಜನ ಅನುಭವಿಸಿ ಅನುಭವಿಸಿ ರೋಸಿ ಹೋಗಿದ್ದಾರೆ. ಅದು ರಸ್ತೆಗಳ ಗುಂಡಿಗಳಿರ್ಬೋದು, ಮೂಲಭೂತ ವ್ಯವಸ್ಥೆಗಳು ಅಧೋಗತಿಯಾಗಿರುವಂಥದ್ದು, ಸರ್ಕಾರಿ ವ್ಯವಸ್ಥೆಗಳು ಸರಿಯಾಗಿ ಸಿಗದೇ ಇರುವಂಥದ್ದು ಇರ್ಬೋದು, ಅನೇಕ ಅನೇಕ ಪ್ರಶ್ನೆಗಳು ಇವತ್ತು ಜನತೆಯನ್ನು ಕಾಡ್ತಾ ಇದೆ. ಅದು ಬೆಲೆ ಏರಿಕೆ ಇರ್ಬೋದು, ಯಾವ ಬೆಲೆ ಏರಿಕೆ ವಿರುದ್ಧವಾಗಿ CONGRESS ಗೆದ್ದು ಬಂತೋ ಆ ಬೆಲೆ ಏರಿಕೆ ಇವತ್ತು ಜನಗಳನ್ನು ಕಾಡ್ತಾ ಇದೆ. ಅದು ಮೆಟ್ರೋ ಒಂದು ಬೆಲೆನ ಏರಿಸಿರ್ಬೋದು, ಬಸ್ಸಿನ ದರ ಏರಿಸಿದಿರ್ಬೋದು, ಅಬಕಾರಿ ಸುಂಕ ಏರಿಸಿದಿರ್ಬೋದು, ರಿಜಿಸ್ಟ್ರೇಷನ್ ಸುಂಕ ಏರಿಸಿದಿರ್ಬೋದು, ಎಲ್ಲ ಏರಿಕೆನೇ ಆಗಿದೆ ಹೊರತು ಬೇರೆ ಏನಾಗಿಲ್ಲ ಅಂತೇಳಿ ಜನ ನಿಜವಾಗೂ ಸಿ ವೋಟರ್ಸಲ್ಲಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ CONGRESS ಹೈಕಮಾಂಡ್ ಸಹ ನಿಜಕ್ಕೂ ಗಮನ ಹರಿಸಬೇಕು. ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದಕ್ಕಿಂತ ಇವತ್ತು ಆಡಳಿತ ಏನು ಕೊಡ್ತಾ ಇದ್ದೀವಿ, ನಮ್ಮ ಪಕ್ಷ ಏನು ಜನತೆಗೆ ಕೊಡ್ತಾ ಇದೆ ಅನ್ನೋದು ಬಹಳ ಮುಖ್ಯವಾದ್ದು. ನಿಜಕ್ಕೂ ಬೇಸರ ಆಗುವಂಥದ್ದೇನು ಅಂತಂದರೆ, ಜನಗಳನ್ನು ಸುಧಾರಿಸಬೇಕಾದಂಥವರು ಈ ರೀತಿ ಕಳೆದ ಒಂದು ತಿಂಗಳಿಂದ ಬಿಗಿಯಾಗಿ ಒಬ್ಬರನ್ನೊಬ್ಬರು ಬಣ ರಾಜಕೀಯಗಳು, ನಾವು ದಲಿತ CM ಆಗಬೇಕು, ಇಲ್ಲ ನಾವು ಒಕ್ಕಲಿಗ CM ಆಗಬೇಕು, ಇಲ್ಲ ಸಿದ್ದರಾಮಯ್ಯ ಮುಂದೆ ಹೋಗಬೇಕು, ಈ ರೀತಿ ಒಂದು ಜನತೆಯಲ್ಲಿ ಅವಿಶ್ವಾಸವನ್ನು ತರುವಂಥ ಪ್ರಯತ್ನಗಳಾಗೋಗಿದ್ದಾವೆ. ಇದರಿಂದ ಸಚಿವರು, ಶಾಸಕರು ಇದರಲ್ಲೇ ಬ್ಯುಸಿ ಆಗಿಬಿಟ್ರು. ಹಾಗಾದರೆ ಜನತೆಯನ್ನು ನೋಡೋರು ಯಾರು? ಈ ಬಗ್ಗೆ ನಿಜಕ್ಕೂ ಸಿ ವೋಟರ್ಸಲ್ಲಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಂತಂದರೆ ಇವತ್ತು 2024ರ ಜನವರಿಯಲ್ಲಿ ಶೇಕಡ 30.3ರಷ್ಟು ಜನ ತೃಪ್ತಿಕರವಾಗಿದೆ ಅಂತ ಹೇಳಿದರು, ಉತ್ತಮವಾಗಿದೆ ಆಡಳಿತ ಅಂತ ಹೇಳಿದರು. ಆದರೆ ನವೆಂಬರ್ 2025ರ ಕೊನೆಯ ವಾರದ ಸಮೀಕ್ಷೆಯಲ್ಲಿ ತೃಪ್ತಿಕರವಾಗಿದೆ ಎಂದವರ ಸಂಖ್ಯೆ ಶೇಕಡ 26.9ಕ್ಕೆ ಕುಸಿದಿದೆ. ಸರ್ಕಾರದ ವಿರುದ್ಧ ಜನ ಅಸಮಾಧಾನದಿಂದ ಇದ್ದಾರೆ. ಅಂದರೆ ತೃಪ್ತಿಕರವಾಗಿಲ್ಲ ಅಂತೇಳುವರ ಸಂಖ್ಯೆ ಏರಿಕೆಯಾಗಿದೆ. 2024 ಜನವರಿನಲ್ಲಿ 39ರಷ್ಟು ಶೇಕಡ ಸರ್ಕಾರದ ವಿರುದ್ಧ ಅಸಮಾಧಾನ ಎಂದಿದ್ರು. ಈಗ ಅದರ ಶೇಕಡ 42%ಗೆ ಏರಿಕೆಯಾಗಿದೆ. ಅಂದರೆ CONGRESS ನಾವು ಜನತೆಯನ್ನು ತೃಪ್ತಿಪಡಿಸ್ತಾ ಇದ್ದೀವಿ, ನಮ್ಮ ಆಡಳಿತ ಯಶಸ್ವಿಯಾಗಿದೆ, ನಾವು ಕೊಟ್ಟ ಮಾತೆಲ್ಲ ನಡ್ಸ್ಕೊಂಡು ಬಂದಿದ್ದೀವಿ ಅಂದರೆ ಅದರ ಫಲಿತಾಂಶವನ್ನು ಸಿ ವೋಟರ್ಸ್ನಲ್ಲಿ ಜನತೆ ಹೇಳ್ಕೊಂಡಿದ್ದಾರೆ. ಹಾಗೇನೆ ಪ್ರಸಕ್ತ ಸನ್ನಿವೇಶದಲ್ಲಿ ಕರ್ನಾಟಕ CM ಯಾರಾಗಬೇಕು ಅನ್ನೋ ಪ್ರಶ್ನೆಗೆ ಜನತೆ CONGRESS ಅನ್ನ ಬಿಟ್ಟು BJP ಅಥವಾ JDS ಅಂತ ಹೇಳಿದ್ದಾರೆ. ಇದು ಆಶ್ಚರ್ಯ ಅಂತಂದ್ರೆ, ಹಾಗೆ ಹೇಳಿರೋರಲ್ಲಿ 47.2ರಷ್ಟು SC ಜನಾಂಗದಂದ್ರೆ 56.3ರಷ್ಟು ಜನ ST, ಶೇಕಡ 59.3ರಷ್ಟು OBC. ಯಾವ ಹಿಂದುಳಿದ ವರ್ಗದಿಂದ ಬಂದಿದ್ರು ಸಿದ್ದರಾಮಯ್ಯನವರು, ಆ ಒಂದು OBC 59.3ರಷ್ಟು ಜನ ನಮಗೆ BJP JDS CM ಆಗಬೇಕು ಅಂತ ಹೇಳಿದ್ದಾರೆ. ಇನ್ನು ಶೇಕಡ 14.8ರಷ್ಟು ಮುಸಲ್ಮಾನರು ಸಹ BJP ಮತ್ತು JDSನ ಏನು ಮೈತ್ರಿಯ ಮುಖ್ಯಮಂತ್ರಿ ಬರಬೇಕು ಅಂತ ತಮ್ಮ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾವ ಅಹಿಂದ ವರ್ಗ ಅಲ್ಪಸಂಖ್ಯಾತರ ಪರ ಎಂದೆಲ್ಲ CONGRESS ಇವತ್ತು ಅಂದ್ಕೊಳ್ತಾ ಇತ್ತು, ಆ ಪರ್ವ ಏನು ನಡೀತಾ ಇಲ್ಲ ಇವತ್ತು ಹಾಗೆ ನೋಡಿದ್ರೆ. ಆದರೆ ಸಿ ವೋಟರ್ಸ್ನಲ್ಲಿ CM ಸ್ಥಾನದಲ್ಲಿ ಯಾರು ಫೇವರೇಟ್ ಅನ್ನೋ ವಿಚಾರ ಬಂದಾಗ ಮಾತ್ರ ಸಿದ್ದರಾಮಯ್ಯನವ್ರ ಬಗ್ಗೆ ಜನ ಒಲವನ್ನು ವ್ಯಕ್ತಪಡಿಸಿದ್ದಾರೆ. 41.7ರಷ್ಟು SC, 35.4ರಷ್ಟು SC, 63.3ರಷ್ಟು OBC ಜನಾಂಗ, ಹಾಗೆ ಶೇಕಡ 74.9ರಷ್ಟು ಮುಸ್ಲಿಂ ಜನ ಸಿದ್ದರಾಮಯ್ಯನವರೇ ನಮ್ಮ CM ಆಗಿರಬೇಕು ಅಂತ ತಮ್ಮ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ DCM SHIVAKUMAR ಅವರು, ಡೆಪ್ಯೂಟಿ CM DK SHIVAKUMAR ಅವ್ರ ಬಗ್ಗೆ CM ಆಗಬೇಕು ಅಂತ ಹೇಳಿದವರು 7.4ರಷ್ಟು SCಯಿಂದ, 5.9ರಷ್ಟು STಯಿಂದ, 6 OBCಯಿಂದ, 9.1% ಮುಸ್ಲಿಮರಿಂದ DK SHIVAKUMar ಅವರು CM ಆಗಬೇಕು ಅಂತ ಬಯಸಿದ್ದಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಸಿ ವೋಟರ್ ಸಮೀಕ್ಷೆ. ಈ ಸಮೀಕ್ಷೆಯಲ್ಲಿ ಯಾವುದೇ ಒಂದು ಪಕ್ಷದ ಪರವಾಗಿ ಒಂದು ವ್ಯಕ್ತಿ ಪರವಾಗಿ ಅಲ್ಲ, ಇದು ಪಕ್ಷಾತೀತವಾಗಿ ಎಲ್ಲ ಕಡೆ ಕೆಲವೊಂದು ಕಡೆ ಸಮೀಕ್ಷೆಯನ್ನು ಮಾಡಿದಾಗ ಆ ಜನ ಈ ರೀತಿ ವ್ಯಕ್ತಪಡಿಸುತ್ತಾರೆ ತಮ್ಮ ಆಶಯಗಳನ್ನು. ಸಮೀಕ್ಷೆಯಲ್ಲಿ ಕಂಡು ಬಂದದ್ದೇನು ಅಂದರೆ, ಕಳೆದ ಜನವರಿಗಿಂತ ಇವತ್ತಿಗೆ ಬಹಳಷ್ಟು ಕುಸಿತ ಕಂಡಿದೆ. ಇವತ್ತು ಈಗಲೂ ಇನ್ನೂ 2 ವರ್ಷ 2.5 ವರ್ಷ ಇದೆ CONGRESS ಕೈಯಲ್ಲಿ ಅಧಿಕಾರ. ಈಗಲೂ ಕೂಡ ತಮ್ಮನ್ನು ತಾವು ಸರಿ ಮಾಡಿಕೊಳ್ಳದೆ ಹೋದರೆ, ಜನತೆಗೆ ತಾವು ಸರಿಯಾದಂಥ ಸೌಕರ್ಯಗಳನ್ನು, ವ್ಯವಸ್ಥೆಗಳನ್ನು, ಅಭಿವೃದ್ಧಿಗಳನ್ನು ಮಾಡದೆ ಹೋದರೆ ಖಂಡಿತ CONGRESS ಮುಕ್ತ ಭಾರತದಲ್ಲಿ ಕರ್ನಾಟಕವು ಸೇರೋಗ್ಬಿಡುತ್ತೆ. ಬಹುಪಾಲು ಶೇರನ್ನು ಕರ್ನಾಟಕದಲ್ಲಿ ಹೊಂದಿರುವಂಥ CONGRESS ಇಲ್ಲೂ ಕೂಡ CONGRESS ನಶಿಸಿ ಹೋದರೆ CONGRESS ಬಹಳ ಕಷ್ಟ ಆಗುತ್ತೆ. ಬಹಳ ಇತಿಹಾಸ ಹೊಂದಿರುವಂಥ CONGRESS ಇವತ್ತು ಈ ಮಟ್ಟಿಗೆ ಇಳಿದಿರೋದ್ರ ಬಗ್ಗೆ ಅದರ ಹೈಕಮಾಂಡ್ ಅವರು ಕೂಡ ಆಲೋಚನೆಯನ್ನು ಮಾಡಬೇಕು. ಇದು ಸಿ ವೋಟರ್ಸ್ನಲ್ಲಿ ಕಾಂಗ್ರೆಸ್ಗೆ ಕೊಟ್ಟಿರುವಂಥ ಶಾಕಿಂಗು. ಇನ್ನು ಡಿಸೆಂಬರ್ 20ರ ನಂತರ ಇನ್ನೂ ಏನೇನೆಲ್ಲ ಆಗುತ್ತೆ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ. ಇವತ್ತು ನಮ್ಮ ಸಮುದಾಯದಿಂದ ಮಾಡಬೇಕು ಅಂತೇಳಿ ST ಜನಾಂಗದಿಂದ ಒಂದು ಸತೀಶ್ ಜಾರಕಿಹೊಳಿ ಅವ್ರನ್ನ ಹೇಳಿರ್ಬೋದು, ದಲಿತ CM ಅನ್ನು ಪರ ಬಂದಾಗ ಜಿ ಪರಮೇಶ್ವರ್ ಅವರು ಅಂತ ಹೇಳಿರ್ಬೋದು, ಅಥವಾ ಸಿದ್ದರಾಮಯ್ಯನವರೇ ಮುಂದುವರಿತಾರ, ಹಾಗೇನೆ DK SHIVAKUMAR ಅವರಿಗೆ ಅಧಿಕಾರ ಹಸ್ತಾಂತರ ಆಗುತ್ತಾ, ಇವೆಲ್ಲವೂ ಕೂಡ ಮುಂದೂಡಲ್ಪಟ್ಟಿದೆ. ಆದರೆ ಇನ್ನೂ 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 ಕೂಡ ನಮ್ಗೇನು ಕಾದಿದೆಯೋ ಅನ್ನುವಂಥ ಒಂದು ಆಲೋಚನೆಯಲ್ಲಿ ಜನ ಇರುವಂಥದ್ದು ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಇನ್ನೂ ಅನೇಕ ರಾಜಕೀಯ ವಿಷಯಗಳನ್ನು ಮಾತಾಡೋಣ. ಹಾಗೆಯೇ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನಮ್ಮ ಚಾನೆಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇನ್ನೋಗಿ ಬರ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.